Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ ಐದನೇ ಅಧ್ಯಾಯ ನಲವತ್ತಾರನೆಯ ವಾಕ್ಯ, ನಿಮಗೆ ಪ್ರೀತಿ ತೋರುವವರನ್ನೇ ನೀವು ಪ್ರೀತಿಸಿದರೆ ಫಲವೇನು? ಭ್ರಷ್ಟರು ಹಾಗೆ ಮಾಡುವುದಿಲ್ಲವೇ? ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ನಮ್ಮ ಶತ್ರುಗಳನ್ನು ಕೂಡ ನಾವು ಪ್ರೀತಿಸಬೇಕು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಇದರ ಹಿಂದಿನ ವಾಕ್ಯದಲ್ಲಿ ಆತನು ಈ ರೀತಿಯಾಗಿ ಪ್ರಾರಂಭಿಸುತ್ತಾ ಇದ್ದಾನೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ, ಹೀಗೆ ಮಾಡಿದರೆ ನೀವು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ಮಕ್ಕಳಾಗಿರುವಿರಿ ಎಂಬುದಾಗಿ. ಅಂದ್ರೆ ಇದು ದೇವರ ಮಕ್ಕಳು ಎಂಬುದಾಗಿ ಕರೆಸಿಕೊಳ್ಳುವವರಿಗೆ, ಇಲ್ಲ ದೇವರ ಮಕ್ಕಳು ಎಂಬುದಾಗಿ ಕರೆಸಿಕೊಳ್ಳಲು ಬಯಸುವವರಿಗೆ ನುಡಿದಂತ ಒಂದು ಆಲೋಚನೆಯಾಗಿದೆ. ನೀವು ನಿಮ್ಮ ಶತ್ರುಗಳನ್ನು ಕೂಡ, ನಿಮಗೆ ಕೇಡನ್ನ ಮಾಡುವಂತವರನ್ನು ಕೂಡ ಪ್ರೀತಿಸಬೇಕು ಎಂಬುದಾಗಿ. ಕಾರಣ, ನಾವು ಯಾರನ್ನ ತಂದೆ ಎಂಬುದಾಗಿ ಕರೆಯುತ್ತಾ ಇದ್ದೇವೋ, ಯಾರು ನಮಗೆ ದೇವರು ಎಂಬುದಾಗಿ ಹೇಳಿಕೊಳ್ಳುತ್ತಾ ಇದ್ದೇವೋ, ಆತನು ಪ್ರೀತಿಯಾಗಿದ್ದಾನೆ. ಆತನು ನಮ್ಮಲ್ಲಿ ಇರುವಾಗ, ಆತನ ಮಕ್ಕಳಾಗಿ ನಾವು ಜೀವಿಸುವಾಗ, ನಾವು ಕೆಟ್ಟತನಗಳನ್ನಲ್ಲ, ಹಗೆತನಗಳನ್ನಲ್ಲ, ಬದಲಾಗಿ ಪ್ರೀತಿಯನ್ನ ತೋರುವವರಾಗಿ, ನಮ್ಮನ್ನ ಹಿಂಸೆ ಪಡಿಸಿದರೂ ಕೂಡ ಅವರಿಗೋಸ್ಕರ ಪ್ರಾರ್ಥಿಸುವವರಾಗಿ, ಅವರ ಜೀವಿತದಲ್ಲಿ ಒಳ್ಳೆಯದನ್ನ ಬಯಸುವವರಾಗಿ ಇರಬೇಕೆಂಬುದೇ ದೇವರ ಇಷ್ಟವಾಗಿದೆ. ಇದನ್ನ ಪ್ರತಿನಿತ್ಯವೂ ಕೂಡ ಪರಿಪಾಲಿಸುವಂಥದ್ದು, ದೇವರ ಪ್ರೀತಿಯಲ್ಲಿ ನೆಲೆಗೊಂಡಿದ್ದು ಅನುಸರಿಸಿ ನಡೆಯುವಂಥದ್ದು ಬಹಳ ಮುಖ್ಯವಾದದ್ದು. ಅನೇಕ ಬಾರಿ ನಾವು ಏನ್ ಮಾಡುತ್ತೇವೆ, ನಮ್ಮನ್ನು ಯಾರು ಪ್ರೀತಿಸುತ್ತಾರೋ ಅವರನ್ನು ಹೆಚ್ಚಾಗಿ ಪ್ರೀತಿಸುತ್ತೇವೆ. ಅದರ ಮೂಲಕವಾಗಿ ನಾವು ದೇವರ ಪ್ರೀತಿಯಲ್ಲಿ ನೆಲೆಗೊಂಡಿದ್ದೇವೆ ಎಂಬುದಾಗಿ ಒಂದು ಭ್ರಮೆಯಲ್ಲಿ ಇರುತ್ತೇವೆ. ಆದರೆ ನಿಜವಾಗಿ ನಾವು ದೇವರ ಪ್ರೀತಿಯಲ್ಲಿ ನೆಲೆಗೊಂಡಿರುವಂಥದ್ದು ನಮ್ಮನ್ನ ಪ್ರೀತಿಸುವವರನ್ನ ಪ್ರೀತಿಸುವುದರಿಂದ ಮಾತ್ರವಲ್ಲ, ನಮ್ಮನ್ನು ಹಗೆ ಮಾಡುವಂಥವರನ್ನ, ನಮಗೆ ವೈರಿಗಳಾಗಿ ನಿಲ್ಲುವಂಥವರನ್ನ ಕೂಡ ನಾವು ಪ್ರೀತಿಸುವಾಗಲೇ ದೇವರ ಮಕ್ಕಳು ಎಂಬುದಾಗಿ ಕರೆಸಿಕೊಳ್ಳುವಂತ ಯೋಗ್ಯತೆಯನ್ನ ಹೊಂದುವಂಥದ್ದು. ಪ್ರೀತಿಸುವವರನ್ನೇ ಪ್ರೀತಿಸುವಂಥದ್ದು ಲೋಕದವರು ಕೂಡ ಮಾಡುತ್ತಾರೆ, ಭ್ರಷ್ಟರು ಕೂಡ ಅದೇ ರೀತಿಯಾಗಿ ವರ್ತಿಸುತ್ತಾರೆ. ಅದಕ್ಕೆ ಯಾವುದೇ ದೇವರ ಸಹಾಯವೂ ಬೇಕಿಲ್ಲ, ದೇವರ ಸ್ವಭಾವವೂ ಬೇಕಿಲ್ಲ. ನಮ್ಮನ್ನ ದ್ವೇಷಿಸುವವರನ್ನ ಪ್ರೀತಿಸುವಂಥದ್ದೇ ಕ್ರಿಸ್ತನ ಸ್ವಭಾವವಾಗಿದೆ. ಆ ಕ್ರಿಸ್ತನ ಸ್ವಭಾವ ಬರುವಾಗಲೇ ನಾವು ದೇವರ ಮಕ್ಕಳಾಗಿ ಆತನ ವಾಗ್ದಾನಗಳ ಬಾಧ್ಯತೆಯನ್ನು, ಆತನ ಆಶೀರ್ವಾದಗಳ ಸಂಪೂರ್ಣತೆಯನ್ನು ಜೀವಿತದಲ್ಲಿ ಅನುಭವಿಸಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಯೇಸು ಕ್ರಿಸ್ತನನ್ನ ದೃಷ್ಟಿಸಿ ಆತನು ಯಾವ ರೀತಿಯಾಗಿ ಜನಗಳ ಮೇಲೆ ಪ್ರೀತಿಯನ್ನ ಇಟ್ಟನು ಎಂಬುದನ್ನ ನೋಡಿ, ಯಾವುದೇ ಎದುರ್ನೋಡುವಿಕೆ ಇಲ್ಲದೆ, ಯಾವುದೇ ಕಪಟತನ ಇಲ್ಲದೆ, ದ್ವೇಷಿಸುವವರನ್ನು ಕೂಡ ಪ್ರೀತಿಸುವವನಾಗಿ, ವೈರಿಗಳನ್ನು ಕೂಡ ಮಮತೆಯಿಂದ ಅಪ್ಪಿಕೊಳ್ಳುವವನಾಗಿ, ಸ್ನೇಹಿತನೇ ಎಂಬುದಾಗಿ ಕರೆಯುವವನಾಗಿ ತನ್ನ ಜೀವನ್ನೇ ಅವರಿಗೋಸ್ಕರ ಕೊಟ್ಟನಲ್ಲ, ಅಂತ ದೇವರಿಗೆ ಮಕ್ಕಳಾಗಿರುವಂತ ನಾವು ಯಾವ ರೀತಿಯಾಗಿ ಜೀವಿಸಬೇಕು ಎಂಬುದನ್ನ ಯೋಚಿಸಿ ನಮ್ಮ ಮೇಲೆ ತೋರಲ್ಪಟ್ಟಂತ ದೇವರ ಪ್ರೀತಿಯನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಆ ಪ್ರೀತಿಯಲ್ಲಿ ನೆಲೆಗೊಂಡಿದ್ದು ಜೀವಿಸಿ ದೇವರ ಶ್ರೇಷ್ಠತೆಗಳನ್ನ, ವಾಗ್ದಾನದ ಪರಿಪೂರ್ಣತೆಗಳನ್ನ ಜೀವಿತದಲ್ಲಿ ಅನುಭವಿಸತಕ್ಕಂತೆ ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದಂತೆ ನೀನ್ ಪ್ರೀತಿಯಾಗಿದ್ದೆ, ನಿನ್ನ ಮಕ್ಕಳಾಗಿರುವಂತ ನಾವು ಕೂಡ ಆ ಪ್ರೀತಿಯಲ್ಲಿ ಜೀವಿಸಬೇಕು. ಹಿಂಸಿಸುವವರಿಗೋಸ್ಕರ ಪ್ರಾರ್ಥಿಸಬೇಕು, ವೈರಿಗಳನ್ನ ಕೂಡ ಪ್ರೀತಿಸಬೇಕು. ನಮ್ಮನ್ನ ಪ್ರೀತಿಸುವವರನ್ನೇ ಪ್ರೀತಿಸುವುದಾದರೆ ಲೋಕದವರಿಗೂ ನಮಗೂ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ನಮ್ಮಲ್ಲಿ ವ್ಯತ್ಯಾಸ ಉಂಟಾಗಲಿ ಕರ್ತನೆ. ಹಾಗೆ ಮಾಡುವಂತವರನ್ನು ಪ್ರೀತಿಸುವಂತೆ, ವೈರಿಗಳನ್ನು ಕೂಡ ಮಮತೆಯಿಂದ ಕಾಣುವಂತೆ, ಅವರಿಗೋಸ್ಕರ ಪ್ರಾರ್ಥಿಸುವಂತೆ ನಮ್ಮ ಹೃದಯಗಳನ್ನು ಬದಲಾಯಿಸು ಕರ್ತನೆ. ಹೃದಯದಲ್ಲಿರುವಂತಹ ಕಹಿತನಗಳು ನೀಗಿ ಹೋಗಲಿ, ಎದುರು ನೋಡುವಿಕೆಗಳು ನೀಗಿ ಹೋಗಲಿ. ಕ್ರಿಸ್ತನ ಸ್ವಭಾವದಲ್ಲಿ ನಾವು ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಅದರ ಮೂಲಕ ನೀನಿಟ್ಟಿರುವಂತಹ ಪರಿಪೂರ್ಣ ಆಶೀರ್ವಾದಗಳು, ಪರಿಪೂರ್ಣ ಮೇಲುಗಳು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ತಡೆಗಳು ನೀಗಿ ಕಾರ್ಯಗಳು ಸಫಲವಾಗಲಿ. ಆಶೀರ್ವದಿಸು ಕರ್ತನೆ. ನಿನ್ನ ಮಕ್ಕಳನ್ನ ಸಮೃದ್ಧಿಯಲ್ಲಿ, ಸಂತೋಷದಲ್ಲಿ ನೀನ್ ಘನಪಡಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಆರೋಗ್ಯವನ್ನ, ಬಲವನ್ನ, ಗರ್ಭಫಲವನ್ನ, ಸಕಲ ಸಂಪೂರ್ಣತೆಯನ್ನ ಜೀವಿತಗಳಿಗೆ ಅನುಗ್ರಹಿಸು, ಮಾನಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.